Hi friends, welcome back to Vijju cooks and vlogs. Friends, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತೇನು ಸ್ಪೆಷಲ್ ಅಂತ ನೀವು ನೋಡ್ತಾ ಇದ್ದೀರಲ್ಲ, ಮಂಗಳೂರು ಬನ್ಸ್ ಮಾಡಿದ್ದೀನಿ. ಯಾವ ಥರ ಮಾಡಿದ್ದೀನಿ ಏನಂತಂದೇಳಿ ಎಲ್ಲ ರೆಸಿಪಿ ತೋರಿಸ್ತೀನಿ, ನೋಡೋಣ ಬನ್ನಿ ಫ್ರೆಂಡ್ಸ್. ತುಂಬ ಟೇಸ್ಟಿಯಾಗಿರ್ತಾವೆ ಮಂಗಳೂರು ಬನ್ಸು, ಸೇಮ್ ಅದೇ ಥರ ಇರ್ತಾವೆ. ಏನು ಯಾವ ಥರ ಮಾಡೋದಂತ ನೋಡೋಣ
ಬನ್ನಿ ಫ್ರೆಂಡ್ಸ್. ಮಂಗಳೂರು ಬನ್ಸ್ ಹೇಗೆ ಥರ ಮಾಡೋದು, ಯಾವ ಥರ ಮಾಡೋದು ಏನು ಅಂತ ತೋರಿಸ್ತೀನಿ. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ನೋಡ್ಕೊಳ್ಳಿ. ಮಂಗಳೂರು ಬನ್ಸ್ ತುಂಬಾ ಟೇಸ್ಟಿಯಾಗಿ ಸ್ಮೂತಾಗಿ ತುಂಬ ಟೇಸ್ಟಿಯಾಗಿ ಆಕ್ಕವು. ನಾ ಮಾಡೋ ರೀತಿಯಲ್ಲಿ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಸೇಮ್ ಮಂಗಳೂರು ಕಡೆ ಎಲ್ಲ ಮಾಡ್ತಾರಲ್ಲ ಆ ಥರನೇ ಆಗ್ತವೆ ಮಂಗಳೂರು ಬನ್ಸು. ಬನ್ನಿ, ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ನೋಡ್ಕೊಳ್ಳಿ. ಫಸ್ಟು ಮೈದಾ ಹಿಟ್ಟು ಮತ್ತು ಬಾಳೆಹಣ್ಣು. ಇದಕ್ಕೆ ಮೇನ್ ಬೇಕಾಗಿರೋದು ಬಾಳೆಹಣ್ಣು. ಇದು ಚಿಕ್ಕೆ ಬಾಳೆಹಣ್ಣು, ಪಚ್ಚೆ ಬಾಳೆಹಣ್ಣು ಯಾವ್ದಾರ ಹಾಕ್ಬೋದು, ಮೈಸೂರು ಬಾಳೆಹಣ್ಣು ಯಾವ್ದಾರ ಯೂಸ್ ಮಾಡ್ಬೋದು. ಆಮ್ಯಾಗ ಬಾಳೆಹಣ್ಣು ಅದು ಹಣ್ಣಾಗಿರ್ಬೇಕಾದ್ರೆ ಬಾಳೆಹಣ್ಣು, ಸಕ್ಕರೆ, ಜೀರಿಗೆ, ಎಣ್ಣೆ, ಉಪ್ಪು, ಸೋಡಾ, ಮೊಸರು ಮತ್ತು ಅಜ್ವಾನ, ಸಣ್ಣ ಕಾಳು ಅಂತೀವಲ್ಲ ಅದು. ಬನ್ನಿ ಯಾವ ಥರ ಮಾಡೋದಂತ ತೋರಿಸ್ತೀನಿ ನೋಡಿ. ಇಲ್ಲಿ ಒಂದು ಪುಟ್ಟಿ ತೊಗೊಂಡಿದ್ದೀನಿ ಈ ಥರ. ಇದರೊಳಗೆ ಬಾಳೆಹಣ್ಣು ಸಿಪ್ಪಿ ಸುಲಿದು ಹಾಕೋಣ. ಈಗ ನಾನು ಮೂವರಿಗಾಗಿ ಮಾಡ್ತಾಯಿದ್ದೀನಿ, ಹಾಗಾಗಿ ಎರಡು ಬಾಳೆಹಣ್ಣು ತೊಗೊಂಡಿದ್ದೀನಿ. ನೀವು ಎಷ್ಟು ಜನ ಮಾಡ್ತೀರಾ ನೋಡಿ, ಅದ್ರ ಮೇಲೆ ಡಿಪೆಂಡ್ ಆಗಿರ್ತೈತಿ. ಈಗ ಇದನ್ನ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ಇದಕ್ಕೆ ಏನೇನು ಹಾಕ್ತೀನಿ ಅಂತ ತೋರಿಸ್ತೀನಿ ಈಗ ನಿಮಗೆ. ಜೀರಿಗೆ ಹಾಕ್ತೀನಿ, ಸಾಕು ಇಷ್ಟಾದರೆ ಒಂದು ಸ್ಪೂನಷ್ಟು ಜೀರಿಗೆ, ಸಕ್ಕರೆ, ಇದು ಸಕ್ಕರೆ ಟೇಸ್ಟ್ ಕೊಡ್ತೈತಿ ಸಿಹಿ ಸಿಹಿಯಾಗಿ. ಒಂದು ಎರಡು ಮೂರು ಸ್ಪೂನಷ್ಟು ಸಕ್ಕರೆ ಹಾಕಿ, ಮತ್ತು ಮೊಸರು ಒಂದು ಅರ್ಧ ಬೌಲ್ ಹಾಕಿದ್ದೀನಿ, ಮತ್ತು ಸಣ್ಣ ಕಾಳು ಅಜ್ವಾನ ಇವೆಲ್ಲ ಅದು ಸ್ವಲ್ಪ, ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಸ್ವಲ್ಪ ಸೋಡಾ, ಆಮೇಲೆ ಒಂದು ಸ್ಪೂನಷ್ಟು ಎಣ್ಣೆ, ಸಾಕಿಷ್ಟ ಆದರೆ ಎಣ್ಣೆ. ಈಗ ಚೆನ್ನಾಗಿ ಎಲ್ಲನೂ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಪೇಸ್ಟ್ ಆದಂಗೆ ಆಗಬೇಕು.
ಈಗ ಇನ್ನೊಂದು ಸತಿ ಕೈಲಿ ಒಂದು ಸತಿ ಮಾಡ್ತೀನಿ. ಈಗ ಇದಕ್ಕೆ ಎಷ್ಟು ಹಿಟ್ಟು ಹಿಡಿಸುತ್ತೆ ನೋಡಿ ಅಷ್ಟು ಕಲಸ್ಕೋಬೇಕು. ಸ್ವಲ್ಪ ಸ್ವಲ್ಪ ಹಾಕಿ ಕಲಸಿ.
ನಾಲ್ಕೈದು ದಿನ ಆಗಿತ್ತು ಫ್ರೆಂಡ್ಸ್, ನಿಮ್ಗೆ ಯಾವ ವೀಡಿಯೋನೂ ಅಪ್ಲೋಡ್ ಮಾಡೋಕ್ಕಾಗಿದ್ದೇ ಇಲ್ಲ. ಒಂದು ಸ್ವಲ್ಪ ಏನೋ ಪ್ರಾಬ್ಲಮ್ ಆಗಿತ್ತು, ಹಾಗಾಗಿ ಒಂದು ಸ್ವಲ್ಪ ಬೇಜಾರಾಗಿತ್ತು, ಹಾಗಾಗಿ ವೀಡಿಯೋ ಹಾಕೋಕ್ಕಾಗಿದ್ದಿಲ್ಲ. ಮತ್ತು ಇವತ್ತಿನಿಂದ ವೀಡಿಯೋ ಹಾಕ್ತಾಯಿದ್ದೀನಿ. ಯಾಕಪ್ಪ ಇವ್ರು ವೀಡಿಯೋನ ಹಾಕಿದ್ದಿಲ್ಲ ಅಂತ ಅನ್ಕೋಬೇಡಿ.
ಇನ್ನೂ ಸ್ವಲ್ಪ ಹಾಕ್ತೀನಿ.
ಈಗ ಹಾಕಿದ್ದೀನಿ ನೋಡಿ ಫ್ರೆಂಡ್ಸ್ ವೀಡಿಯೋನ ಇವತ್ತು.
ನೀವು ಹೋಟೆಲ್ನಾಗ ತರ್ಸ್ಕೊಂಡು ತಿನ್ನೋದಕ್ಕಂತೂ ಈ ಥರ ಮಾಡ್ಕೊಂಡು ತಿಂದು ನೋಡಿ, ತುಂಬ ಟೇಸ್ಟಿ ಆಗತ್ತೆ ಮನೆಯಲ್ಲೇ ಮಂಗಳೂರು ಬನ್ಸು. ಆರೋಗ್ಯಕ್ಕೂ ಒಳ್ಳೆಯದು, ಮನೆಯಲ್ಲೇ ತಿಂದಂಗೆ ಆಗತ್ತೆ, ನಮಗೂ ಖುಷಿ ಆಗತ್ತೆ ನಾವು ಮಾಡಿದ್ದು ಅಂತಂದೇಳಿ. ನೋಡಿ ಫ್ರೆಂಡ್ಸ್, ನಾವು ಮಾಡೋ ಅಂಥ ಎಲ್ಲ ರೆಸಿಪೀಸ್ಗಳು, ಆಮ್ಯಾಗ ವೀಡಿಯೋಸು, ಬ್ಲಾಗ್ಸ್ಗಳು ಎಲ್ಲ ಇಷ್ಟ ಆಗತ್ತೆ ಅನ್ಕೊಂಡಿನಿ. ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಎಲ್ಲರೂ ವೀಡಿಯೋಸ್ ನೋಡಿ, ಫುಲ್ ವೀಡಿಯೋಸ್ ನೋಡಿ, ಕಮೆಂಟ್ ಮಾಡಿ ಹೇಗೆ ಬಂತು ಏನು ಅಂತಂದೇಳಿ. ಇಷ್ಟ ಆದರೆ ಲೈಕ್ ಮಾಡಿ, ಸ್ವಲ್ಪ ನೀವು ಸಪೋರ್ಟ್ ಮಾಡಿ, ಕಮೆಂಟ್ ಅವೆಲ್ಲ ಮಾಡಿದ್ರಂದರೆ ಖುಷಿ ಆಗುತ್ತೆ ನನಗೂ ವೀಡಿಯೋ ಮುಂದೆ ಮಾಡೋಕ್ಕೆ. ಇನ್ನೂ ಸ್ವಲ್ಪ ಹಾಕ್ತೀನಿ, ಸ್ವಲ್ಪ ಹಿಡಿಸತ್ತೆ ಹಿಟ್ಟು. ಓ ನನಗೂ ಕಮೆಂಟ್ ಮಾಡ್ತಾರಪ್ಪ, ಲೈಕ್ ಮಾಡ್ತಾರ ಅಂತಂದರೆ ಒಂಥರ ಏನೋ ಖುಷಿ ಅನ್ಸತಿ. ಪ್ಲೀಸ್ ಫ್ರೆಂಡ್ಸ್, ಎಲ್ಲರೂ ಸ್ವಲ್ಪ ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ ಎಲ್ಲ ನನ್ನ ವೀಡಿಯೋಸ್ಗಳಿಗೆ. ಏನಾರ ಮಿಸ್ಟೇಕ್ ಇದ್ದರೆ ಹೇಳಿ, ಕಮೆಂಟ್ ಮಾಡಿ, ಈ ಥರ ಮಾಡಿ ಈ ಥರ ಬಿಡಿ ಅಂತಂದೇಳಿ. ನೋಡಿ ಇಷ್ಟು ಹದದಾಗಿರಲಿ ಸಾಕು. ಈಗ ಇದಕ್ಕೆ ಸ್ವಲ್ಪ ಕೈ ಗಂಟಿಗೆಂತಲ್ಲ ಎಣ್ಣೆ ಹಚ್ಚಿ ಇಡ್ತೀನಿ. ಇದು ಓವರ್ ನೈಟ್ ನೆನಿಬೇಕು. ಈಗ ನಾನು ನಾಳೆ ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಮಾಡ್ತಾಯಿದ್ದೀನಿ, ಬೆಳಗ್ಗೆ ಟಿಫನಿಗೆ. ಹಾಗಾಗಿ ಈಗ ನೈಟ್ ಕಲಸಿ ಇಡ್ತಾಯಿದ್ದೀನಿ. ನೈಟ್ ಕಲಸಿಟ್ಟು ಬೆಳಗ್ಗೆ ಮಾಡ್ತೀನಿ. ನೀವು ಸಾಯಂಕಾಲ ಸ್ನ್ಯಾಕ್ಸಿಗೆ ಮಾಡ್ತೀರಿ ಅಂತಂದರೆ ಬೆಳಗ್ಗೆನೇ ಕಲಸಿಟ್ಟು ಸಾಯಂಕಾಲ ಮಾಡಿ. ಒಟ್ಟು ಇದು ಎಷ್ಟು ಚೆನ್ನಾಗಿ ನೆನಿತೈತೋ ಅಷ್ಟು ಚೆನ್ನಾಗಿ ಬನ್ಸ್ ಬರ್ತಾವು. ನೋಡಿ ಫ್ರೆಂಡ್ಸ್, ಇಷ್ಟೇ ಇರಲಿ. ಈಗ ಇದನ್ನು ಮುಚ್ಚಿಟ್ಬಿಡೋಣ ನೈಟ್ ಪೂರ್ತಿ. ಬೆಳಗ್ಗೆ ಹೆಂಗೆ ಮಾಡೋದಂತ ತೋರಿಸ್ತೀನಿ. ಬನ್ನಿ ಫ್ರೆಂಡ್ಸ್, ಈಗ ರಾತ್ರಿ ಕಲಸಿಟ್ಟಿದ್ನಲ್ಲ ಬನ್ಸ್ ಮಾಡೋಕ್ಕೆ ಹಿಟ್ಟನ್ನ ಯಾವ ಥರ ಆಗಿದೆ ಏನಂತ ನೋಡೋಣಂತೆ.
ನೋಡಿ ಎಷ್ಟು ಚೆನ್ನಾಗಾಗಿದೆ ಹಿಟ್ಟು. ಕರೆಕ್ಟ್ ಹದದಾಗ ಐತೆ ಹಿಟ್ಟು. ಇಷ್ಟು ಈ ಥರ ಇರ್ಬೇಕು ಕರೆಕ್ಟ್ ಹದ ಇದು. ಈಗ ಇಲ್ಲಿ ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಎಣ್ಣೆ ಕಾಯಲ್ಲಿ ಇಲ್ಲಿ ನಾವು ಬನ್ಸ್ ರೆಡಿ ಮಾಡ್ಕೊಳ್ಳೋಣ. ನೋಡಿ ಇಷ್ಟ ಆದರೆ ಸಾಕು, ಈಗ ಇಷ್ಟು ಕರೆಕ್ಟ್ ಐತಿ ಇದು. ನಾನೀಗ ಇದನ್ನು ಉಳ್ಳಿ ಮಾಡ್ಕೊತೀನಿ. ಕೈಗೆ ಒಂದು ಸ್ವಲ್ಪ ಮೈದಾ ಹಿಟ್ಟು ಹಚ್ಕೊಂಡು ಸ್ವಲ್ಪ ಇಷ್ಟಿಷ್ಟು ತೊಗೋಬೇಕು, ದಪ್ಪ ದಪ್ಪ ಮಾಡ್ಬೇಕು ಇದನ್ನು. ನೋಡಿ ಮೈದಾ ಹಿಟ್ಟು ಹಚ್ಕೊಂಡು ಲಟ್ಟಿಸ್ತೀನಿ. ಇವು ದಪ್ಪನೇ ಇರ್ಬೇಕು ಫ್ರೆಂಡ್ಸ್. ನೋಡಿ ಇಷ್ಟು ದಪ್ಪ ಇರಲಿ, ತೆಳ್ಳಗೆ ಮಾಡಬಾರ್ದು, ಇಷ್ಟು ದಪ್ಪ ಇರಬೇಕು. ಈಗ ಎಣ್ಣೆಯಲ್ಲಿ ಕರಿಯೋಣ. ಎಣ್ಣೆ ಕಾಯ್ಕಿಟ್ಟಿದ್ದೀನಲ್ಲ ನೋಡಿ, ಎಣ್ಣೆಗೆ ಹಾಕ್ತೀನಿ. ಚೆನ್ನಾಗಿ ಎಣ್ಣೆ ಕಾದಿರಬೇಕು. ಸಣ್ಣ ಉರಿಯಾಗ ಮಾಡ್ಬೇಕು ಇದನ್ನು. ಅಂದರೆ ಒಳಗೆಲ್ಲ ಫ್ರೈ ಆಕತಿ. ನೋಡಿ ಹೆಂಗೆ ಉಬ್ಬಿ ಬರ್ತಾ ಇದೆ ಬನ್ಸ್. ಈ ಥರ ಗೋಲ್ಡನ್ ಬ್ರೌನ್ ಆಗಬೇಕು.
ಆ ಕಡೆ ಏನಾರ ಐತೆನ?
ಅಲ್ಲೇ ಬಾಳೆಹಣ್ಣು ಇತ್ತಲ್ರಿ, ಇದೊಂದು ಬನ್ಸ್ ಕೊಡ್ತೀನಿ ತಗೊಳ್ರಿ ಫಸ್ಟ್ನೇದು. ನೋಡಿ ಇಷ್ಟ ಆದರೆ ಸಾಕು, ತೆಗೆದ್ಬಿಡೋಣ. ನೋಡಿ ಮತ್ತೆ ಹಾಕ್ತೀನಿ.
ನೋಡಿ ಫ್ರೆಂಡ್ಸ್, ಹೆಂಗೆ ಉಬ್ಬಿ ಬರ್ತಾ ಇದೆ ಬನ್ಸ್ಗಳು, ತುಂಬಾ ಚೆನ್ನಾಗ್ಯವು. ನಾ ಮಾಡೋ ರೀತಿಯಲ್ಲಿ ಮಾಡಿ ನೋಡಿ, ಮಂಗಳೂರು ಬನ್ಸು ತುಂಬ ಟೇಸ್ಟಿಯಾಗಿರ್ತವು. ನನ್ನ ರೆಸಿಪಿ ಇಷ್ಟ ಆದಲ್ಲಿ ಎಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಹೇಗೆ ಬಂದು ಅಂತ ಕಮೆಂಟ್ ಮಾಡಿ ಹೇಳಿ, ನೀವು ಟ್ರೈ ಮಾಡಿ ನೋಡಿ. ಈ ಗೋಲ್ಡನ್ ಬ್ರೌನ್ ಆದ ತಕ್ಷಣ ತೆಗೆದುಬಿಡೋಣ. ಇದೇ ಥರ ಎಲ್ಲ ಬನ್ಸು ಮಾಡ್ಕೊಳೋಣ ಈಗ.
ಈಗ ಅದಾವ ಮ್ಯಾಗ.
ಅಲ್ಲಿ ಇವತ್ತು ತೊಗೊಂಡೆ ಅಂದೆ,
ಹ್ಞೂ.
ಫೋನ್ ಬಂದೈತೆ ನೋಡಿ. ನೋಡಿ ಯಾವ ಥರ ಆಗಿದೆ ಅಂತ ತೋರಿಸ್ತೀನಿ. ಬನ್ಸ್ ನೋಡಿ, ಮಂಗಳೂರು ಬನ್ಸ್ ತುಂಬಾ ತುಂಬ ಅಂದರೆ ತುಂಬ ಸ್ಮೂತಾಗಿ ತುಂಬ ಚೆನ್ನಾಗಿ ಬಂದಿದೆ. ಕಲರ್ಸ್ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ತುಂಬ ಚೆನ್ನಾಗಿವೆ ಮಂಗಳೂರು ಬನ್ಸ್. ಈ ಥರ ಆಗಬೇಕು ಒಳಗಡೆ, ಅಂದರೆ ಪರ್ಫೆಕ್ಟ್ ಅಂತ ಅರ್ಥ. ಅದಕ್ಕೆ ನಿಮಗೆ ಒಡೆದು ತೋರಿಸ್ತಾ ಇದ್ದೀನಿ ಬನ್ಸ್ನ. ನೋಡಿ ಫ್ರೆಂಡ್ಸ್, ಮಂಗಳೂರು ಬನ್ಸ್ ರೆಡಿ ಆಯಿತು. ಆಲೂ ಕುರ್ಮಾ ಮಂಗಳೂರು ಬನ್ಸ್ ಕಾಂಬಿನೇಷನ್ ತುಂಬ ಟೇಸ್ಟಿಯಾಗಿರ್ತೈತಿ. ಟೇಸ್ಟಿಯಾದ ಮತ್ತು ಈಸಿಯಾಗಿ ಮಾಡುವಂಥ ರೆಸಿಪಿ ಹೇಳ್ಕೊಟ್ಟಿದ್ದೀನಿ ನಿಮಗೆ. ಆಲೂ ಮಂಗಳೂರು ಬನ್ಸು ಯಾವ ಥರ ಆಗ್ಯಾವ ಅಂತ ನೋಡ್ತಾ ಇದ್ದೀರಲ್ಲ, ಸೇಮ್ ಹೋಟೆಲ್ನಾಗ ಆದಂಗೆ ಆಗ್ಯಾವು. ನಾ ಮಾಡಿರೋಂಥ ಮಂಗಳೂರು ಬನ್ಸ್ ನಿಮ್ಗೆ ಇಷ್ಟ ಆಗೈತೆ ಅನ್ಕೊಂತೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಇದು ಮಾಡಿ. ನಾ ಹಾಕೋಂಥ ವಿಡಿಯೋ ಮೊದಲಿಗೆ ನಿಮಗೆ ಬರ್ತಾವು. ಬೆಲ್ ಐಕನ್ನ ಪ್ರೆಸ್ ಮಾಡಿ. ಮತ್ತೊಂದು ರೆಸಿಪಿಯಲ್ಲಿ ಭೇಟಿ ಹಾಕಿನಿ ಫ್ರೆಂಡ್ಸ್. ಬಾಯ್ ಫ್ರೆಂಡ್ಸ್, ನಮಸ್ಕಾರ.